ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಏನು ಮಾಡ್ಬೋದು? ಈ ಕಡೆ ಎತ್ಕೊಂಡೇ ಬಿಡ್ತಾನೆ, ಈ ಕಡೆ ಇನ್ವಿಟೇಷನ್ ಕಾರ್ಡ್ ಸಿಕ್ಕೇ ಬಿಡುತ್ತಾ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠಗೆ ಆವಾಜ್ ಆಗ್ತಾಳೆ ಪೂಜಾ ಜೊತೆಗೆ, ನಿನ್ನ ಆಟ ಎಲ್ಲ ಇಂಥ ಆಟನ ನನ್ನ ಹತ್ರ ಆಡೋಕೆ ಬರಬೇಡ ಶ್ರೇಷ್ಠ, ಯಾವುದೇ ಕಾರಣಕ್ಕೂ ಕೂಡ ಇದು ಯಾವುದು ಕೂಡ ನನ್ನ ಹತ್ರ ವರ್ಕೌಟ್ ಆಗೋದಿಲ್ಲ. ಏನು ಅನ್ಕೊಂಡಿದ್ಯಾ, ನಾನು ಪಂಟು ನಿನಗಿಂತ ಇದ್ರಲ್ಲೆಲ್ಲ ಅಂತ ಹೇಳ್ತಾಳೆ ಪೂಜಾ. ನಂತರ ಸಿಟ್ಟು ಬಂದಿದೆ, ನೀರು ಕುಡಿಯೋಕೆ ಹೋದರೆ ನೀರು ಕೂಡ ಕುಡಿಯೋಕೆ ಆಗ್ತಿಲ್ಲ, because ಅದಕ್ಕೂ ಕೂಡ ಉಪ್ಪನ್ನ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಬಂದಿದೆ ಈ ಪೂಜಾ, ಏನು ಮಾಡಿದ್ಯಾ, ಕುಡಿಯೋ ನೀರಿಗೂ ಕೂಡ ಮಿಕ್ಸ್ ಮಾಡಿದ್ಯಲ್ಲ ಉಪ್ಪನ್ನ, ಏನು ಹೇಳಬೇಕು ನಿನಗೆ, ನನ್ನ ಮನೇಲಿ ಇದ್ಕೊಂಡು ಇಷ್ಟೆಲ್ಲ ನಡ್ಕೋತಿದ್ಯಲ್ಲ ಅಂತ ಹೇಳ್ತಿದ್ರೆ, ಅಯ್ಯೋ ಮನೆಗೆ ಅತಿಥಿಗಳ ಜೊತೆ ಈ ರೀತಿ ಬಿಹೇವ್ ಮಾಡ್ತಾರ, ನಾನು ಮಾಡಿಲ್ಲ ಅಪ್ಪ, ನಾನು ಯಾಕಪ್ಪ ಉಪ್ಪು ಮಿಕ್ಸ್ ಮಾಡಲಿ ಅಂತ ಹೇಳ್ತಿದ್ರೆ, ಈ ಕಡೆ ಸುಂದ್ರಿ ನಾನು ಮಾಡಿಲ್ಲಪ್ಪ, ಈ ಪೂಜಾನೇ ಎಲ್ಲ ಮಾಡಿರೋದು ಅಂತ, ನೀನು ನಾನು ನೀನು ನಾನು ಅಂತ ಇಬ್ರು ಕೂಡ ಕಿತ್ತಾಡ್ತಾರೆ. ನನ್ಗೆ ಗೊತ್ತಿದೆ ಪೂಜಾ, ಇದನ್ನೆಲ್ಲ ನೀನೇ ಮಾಡಿದ್ದು ಅಂತ ಶ್ರೇಷ್ಠ ಹೇಳ್ತಿದ್ರೆ, ಹೌದು ನಾನೇ ಮಾಡಿದ್ದು, ಏನು ಮಾಡ್ಕೋತೀಯ, ಇದೆಲ್ಲ ತುಂಬಾನೇ ಕಡಿಮೆ ಆಯಿತು, ನೀನು ನನ್ನ ಭಾವನ್ ತಂಡೆ ಬಿಡದೇ ಇದ್ರೆ ಖಂಡಿತ ಇದಕ್ಕಿಂತ ಜಾಸ್ತಿ ಆಗತ್ತೆ. ನನ್ನ ಅಕ್ಕನ್ಗೇನಾದ್ರೂ ಈ ವಿಷಯ ಗೊತ್ತಾದರೆ ಖಂಡಿತ ಅವಳು ಮನೇಲಿ ಇರೋದಿಲ್ಲ, ಇದರಿಂದಾಗಿ ತೊಂದರೆ ಆಗುತ್ತೆ, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ ನನ್ನ ಭಾವನ ಬಿಟ್ಟು ಹೋದ್ರೆ ಸರಿ, ಇಲ್ಲ ಅಂದರೆ ಖಂಡಿತ ಇದಕ್ಕೆ 10 ಪಟ್ಟು ನೀನು ಅನುಭವಿಸ್ಬೇಕಾಗತ್ತ. ನಿನ್ ಗಾಡಿಗಾದ ಗತಿ ನೋಡಿದ್ಯಲ್ವಾ, ಅದಕ್ಕಿಂತ ಜಾಸ್ತಿ ದುಪ್ಪಟಾನ ಅನುಭವಿಸ್ತೀಯ ಅಂತ ಹೇಳ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಕೋಪ ಮಾಡ್ಕೊಂಡು ಹೋದ್ರೆ, ಏನ್ ಮಾಡ್ತೀಯ ಪೂಜಾ ಇನ್ನು ಅಂತ ಹೇಳಿದಕ್ಕೆ ಶ್ರೇಷ್ಠಗೆ ಏನ್ ಮಾಡೋದ, ಇನ್ನು ಹೊಡಿ ಮಗ ಟಾಸ್ಕ್ ಶುರು ಅಂತ ಹೇಳ್ತಿದ್ರೆ ಏನದು ಅಂತ ಕೇಳ್ತಾರೆ ಸುಂದ್ರಿ. ಅದಕ್ಕೆ ಯಾವುದೇ ಹೇಳೋಕ್ಕಾಗೋದಿಲ್ಲ, ಜಸ್ಟ್ ವೇಟ್ ಅಂಡ್ ವಾಚ್ ಅಂತ ತಿಳಿಸ್ತಾಳೆ ಪೂಜಾ. ಜೊತೆಗೆ ನಿನ್ನ ಹೆಲ್ಪ್ ಕೂಡ ಇರಬೇಕು ಅಂದಾಗ ನಾನು ಕೇಳಿದನ್ನ ಕೇಳೋ ಟೈಮ್ಗೆ ಕೊಟ್ಟರೆ ಖಂಡಿತ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ಸುಂದ್ರಿ ಹೇಳ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಭಾಗ್ಯಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಭಾಗ್ಯ ಬರ್ತಿದ್ದಾಗೆ ತರಾಟೆಗೆ ತಗೋತಿದ್ದಾರೆ ಕುಸುಮ. ಎಲ್ಲ ಹೋಗಿದ್ಯಾ ಅಂತ ಕೇಳ್ತಿದ್ರೆ, ಯಾಕತೆ ಏನಾಯ್ತು ಅಂದಾಗ, ಯಾಕೆ ಏನಾಯ್ತು ಅಂತ ಹೇಳ್ತಿದ್ಯಲ್ಲ, ಬೆಳಗ್ಗೆ ಹೋದೋಳು ಈಗ ಬರ್ತಿದ್ಯಾ, ಇಲ್ಲಿರೋರು ಎಷ್ಟು ಪ್ರಶ್ನೆ ಮಾಡ್ತಿದ್ದಾರೆ ಗೊತ್ತಾ, ಇಷ್ಟು ದಿನ ಈ ರೀತಿ ಇದೆಯಾ, ಹೇಳ್ದೆ ಕೇಳ್ದೆ ಬೆಳಗ್ಗೆ ಹೋದೋಳು ಇವಾಗ ಬರ್ತಿದ್ಯಾ, ಎಲ್ಗೆ ಹೋಗಿದ್ದೆ ಅಂತ ಕೇಳ್ತಿದ್ರೆ ದೇವಸ್ಥಾನಕ್ಕೆ ಹೋಗಿದ್ದೆ ಅತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಕ್ಳಿಬ್ರು ಕೂಡ ಅಮ್ಮ ಹೋಟೆಲ್ಗಲ್ವಾ ಹೋಗಿದ್ದು, ಯಾಕೆ ಸುಳ್ಳು ಹೇಳ್ತಿದ್ದಾಳೆ, ಇಷ್ಟೊತ್ತು ಕೂಡ ಹೋಟೆಲ್ನಲ್ಲೇ ಇರೋಕ್ಕಾಗತ್ತಾ, ಹಾಗಿದ್ರೆ ಇಷ್ಟೊಂದೆಲ್ಲ ತಿನ್ಬಿಟ್ಲಾ ಅಮ್ಮ ಅಂತ ತನ್ಮೆ ಹೇಳ್ತಿದ್ರೆ, ಯಾವಾಗ್ಲೂ ಯಾವಾಗ್ಲೂ ಕೂಡ ತಿಂಡಿದೆ ಯೋಚನೆ ಅಲ್ವಾ ನಿನ್ಗೆ, ಹೌದು ಅಮ್ಮ ಯಾಕೆ ಸುಳ್ಳು ಹೇಳ್ತಿದ್ದಾಳೆ ಹೋಟೆಲ್ಗೆ ಹೋಗಿ ದೇವಸ್ಥಾನಕ್ಕೆ ಅಂತ ಅನ್ಕೋತಾಳೆ ತನ್ವಿ. ನಂತರ ಅದು ಅತ್ತೆ ದೇವಸ್ಥಾನಕ್ಕೆ ಹೋಗಿದೆ, ಹಾಗೆ ಸ್ನೇಹಿತೆ ಸಿಕ್ಕಿದ್ಲು, ಹಾಗೆ ತಡವಾಗೋಯ್ತು ಅಂತ ಹೇಳಿದಾಗ ಈ ಕಡೆ ಯಾವ ಸ್ನೇಹಿತೆ ಸಿಗ್ಲಿ ಏನೇ ಸಿಗ್ಲಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ಹೇಳ್ದೆ ಕೇಳದೆ ನೀನು ಹೋಗ್ಬಾರ್ದು, ನಾಳೆಯಿಂದ ಹೋಗ್ಬಾರ್ದು ಅಷ್ಟೇ ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ಕುಸುಮ, ನೀನ್ ಮಾತ್ರ ಹೇಳ್ದೆ ಹೋಗ್ಬೋದು, ನಿನ್ ಸ್ನೇಹಿತೆಯ ಜೊತೆ ತಿರ್ಗಾಡ್ಬಹುದು, ನನ್ನ ಸೊಸೆ ಮಾತ್ರ ತಿರ್ಗಾಡ್ಬಾರ್ದ ನೋಡು, ಹೇಳ್ತಿದ್ದೀನಿ ಯಾವುದೇ ಕಾರಣಕ್ಕೂ ನನ್ನ ಸೊಸೆನ ನೀನು ಪ್ರಶ್ನೆ ಮಾಡಬೇಡ. ನನ್ನ ಸೊಸೆ ಇಷ್ಟೊತ್ತು ಹೊರಗಡೆ ಹೋಗಿ ಬಂದಿದ್ದಾಳೆ ಅಂದ್ರೆ ಅದು ಈ ಕುಟುಂಬಕ್ಕೋಸ್ಕರನೇ ಆಗಿರುತ್ತೆ, ಅವಳು ಎಂದೂ ಕೂಡ ತಪ್ಪು ಮಾಡೋದಿಲ್ಲ ಅಂತ ಗೊತ್ತು, ಅವಳು ಏನೇ ಮಾಡಿದ್ರು ಈ ಕುಟುಂಬಕ್ಕೋಸ್ಕರನೇ ಅನ್ನೋ ನಂಬಿಕೆ ನನಗಿದೆ. ಹೋಗಮ್ಮ ಭಾಗ್ಯ, ನೀನ್ ಯಾರಿಗೂ ಕೂಡ ಉತ್ತರ ಕೊಡ್ಬೇಕಾಗಿಲ್ಲ, ಯಾರೋ ಕೆಲ್ಸಕ್ಕೆ ಬಾರ್ದವರು ಪ್ರಶ್ನೆ ಮಾಡ್ತಾರೆ ಅಂತ ಅಂಥವ್ರ ಪ್ರಶ್ನೆ ಅನುಮಾನಕ್ಕೆಲ್ಲ ಉತ್ತರ ಕೊಡಿಸೋ ಅವಶ್ಯಕತೆ ಏನಿದೆ ಕುಸುಮ ಅಂತ ಹೇಳ್ತಿದ್ದಾರೆ. ನಂತರ ನಿನ್ನೆ ನನ್ನ ಮುಖ ನೋಡ್ತಿರೋದು, ನಿಮ್ಮ ಅವ ಹೇಳಿದ್ರು ತಾನೇ ಹೋಗು, ಆಮೇಲೆ ನಿಮ್ಮಮ್ಮ ಬಂದಿದ್ದೆ ಅತ್ತೆಗೆರೆ ದಾಟ್ದಿರೋ ಸೊಸೆ ಆಗ್ಬಿಟ್ಟಿದ್ದಾಳೆ, ನನ್ನ ಮಗಳು ಜೀವನನೇ ಹಾಳಾಗೋಯ್ತು ಅಂತ ಪಟ್ಟ ಕಟ್ಬಿಡ್ತಾರೆ. ಆದ್ರೆ ಇನ್ನು ಮುಂದೆ ನೀನು ಹೇಳೇ ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಹೇಳಿದೆ ಮನೆಯಿಂದ ಆಚೆ ಹೋಗ್ಬಾರ್ದು. ನಮಗೋಸ್ಕರ ಅಲ್ಲ ಅಂದ್ರು ಇಲ್ಲಿ ಕೆಲವೊಂದು ಜನ ಕೇಕೆ ಹಾಕೊಂಡು ಕೂತ್ಕೊಂಡಿದ್ದಾರೆ ಇಂಥದ್ದೆಲ್ಲ ನೋಡಿ ಕೇಕೆ ಹಾಗೆ ಆಡ್ಕೊಳ್ಳೋಕೆ ಅಂಥವ್ರ ಮುಖಕ್ಕಾರು ಮುಚ್ಚೋದಕ್ಕೆ ನೀನು ಹೋಗಿ ಹೇಳಿ ಹೋಗ್ಲೇಬೇಕು ಅಂತ ಹೇಳ್ತಾರೆ. ನಂತರ ಭಾಗ್ಯ ಹೋಗ್ತಾರೆ. ನಂತರ ಈ ಕಡೆ ತಾಂಡವ್ ಹೇಗಾದ್ರೂ ಮಾಡಿ ಗಲಾಟೆಲಿ ಆ ಒಂದು ಇನ್ವಿಟೇಷನ್ ಕಾರ್ಡ್ ಎಗರಿಸೋಣ ಅಂತ ಅನ್ಕೊಂಡಿದ್ದೆ, ಫ್ಲಾಪ್ ಆಯ್ತಲ್ಲಪ್ಪ ಅಂತ ಅನ್ಕೋತಾರೆ. ನಂತರ ಈ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿದ್ದಾರೆ. ತಾಂಡವ್ಗೆ ಕಾಲ್ ಮಾಡಿದ್ದೆ, ಈ ಕಡೆ ಏನ್ ಮಾಡ್ತಿದ್ಯಾ ತಾಂಡವ್ ನೀನು, ಗಾಡಿನ ರೆಡಿ ಮಾಡಿಸ್ತೀನಿ ಕಳಿಸ್ತೀನಿ ಅಂತಿದ್ಯಲ್ಲ, ನಾಳೆ ಒಂದಷ್ಟು ಜನನ ಇನ್ವೈಟ್ ಮಾಡಬೇಕಾಗಿದೆ, ಕಳಿಸ್ತಿದ್ಯಾ ಅಂತ ಕೇಳಿದಕ್ಕೆ ಯಾವಾಗಲೂ ಸೆಲ್ಫಿಶ್ ಅಲ್ವಾ, ನಂಗೆ ಗೊತ್ತಿತ್ತು, ಆದರೆ ಇಷ್ಟು ಸೆಲ್ಫಿಶ್ ನೀನು ಅಂತ ಗೊತ್ತಿರಲಿಲ್ಲ. ನೀನು ಮಾಡಿರೋ ಅವಾಂತರದಿಂದ ಇಲ್ಲಿ ನಾನು ಎಷ್ಟು ಎದುರಿಸ್ಬೇಕಾಗಿದೆ ಗೊತ್ತಾ? ಇನ್ವಿಟೇಷನ್ ಕಾರ್ಡ್ ಭಾಗ್ಯ ಬ್ಯಾಗಲ್ಲಿದೆ, ಫೋಟೋ ಬೇರೆ ಹಾಕ್ಸಿದ್ಯಾ ಅಂತ ಹೇಳ್ತಿದ್ರೆ, ಹೌದು ನಿನ್ನ ಹೆಂಡತಿ ಮಕ್ಕಳು ಎಲ್ಲ ಟೆನ್ಷನ್ ಕೂಡ ನನ್ನ ಮೇಲೆ ಹಾಕು ಅಂತ ಹೇಳ್ತಿದ್ರೆ, ಹೌದು ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ರೇಗ್ಬಿಡ್ತಾನೆ. ಓ ಶಟ್, ಏನಾಗ್ತಿದೆ ಅಂತಾನೆ ಅರ್ಥ ಆಗ್ತಿಲ್ವಾ ಅಂತ ಶ್ರೇಷ್ಠ ಸಿಟ್ಟಾಗ್ತಿದ್ರೆ ಈ ಕಡೆ ಪೂಜಾ ಬಂದಿದೆ. ಈ ನೋಡ್ತಾ ಇರು ಶ್ರೇಷ್ಠ, ಇದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಮುಂದಿದೆ ನಿನಗೆ ಮಾರಿ ಹಬ್ಬ, ಏನು ಮಾಡ್ತೀನಿ ಕಾದೆ ನೋಡ್ತಾ ಇರು, ಕಾದಿದೆ ನಿನಗೆ. ಸುಮ್ಮನೆ ವಿನಾಕಾರಣ ಬಿಟ್ಟು ಹೋಗು ಅಂದರೆ ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತಿದ್ರೆ ನಿಂದು ಅತಿ ಆಗ್ತಿದೆ, ತುಂಬ ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ಯಾ ಪೂಜಾ ಅಂತ ಹೇಳ್ತಿದ್ರೆ, ಏನು ಓವರ್ ಆಗಿ ರಿಯಾಕ್ಟ್ ಮಾಡ್ತಿದ್ದೀನಿ, ನೀನೇನು ಮಾಡ್ತಿದ್ಯೋ ಅದಕ್ಕೆಲ್ಲ ಇದು ಕಡಿಮೆ ಅಷ್ಟೇ ಅಂತ ಹೇಳ್ತಾಳೆ. ನೋಡ್ತಾ ಇರು ಏನು ಮಾಡ್ತೀನಿ ಅಂತ, ಸುಮ್ಮನೆ ನೀನೇ ಸಾಕು ಅಂತ ಹೋದ್ರೆ ಸರಿ ಅಂತ ಎಚ್ಚರಿಕೆ ಕೊಡ್ತಾಳೆ. ನಂತರ ಸುಂದ್ರಿ ಅವ್ರು ಬರ್ತಾರೆ, ಈಕೆ ಸಾಕು ಅಂತ ತಾನೇ ಬಿಟ್ಟು ಹೋಗ್ಬೇಕು ನಮ್ಮ ಭಾವನ, ಆ ರೀತಿ ಮಾಡೇ ಮಾಡ್ತೀನಿ. ಅಕ್ಕಂಗೇನಾದ್ರೂ ಇವ್ರ ಜೊತೆ ಓಡಾಡ್ತಿರೋ ವಿಷಯ ಗೊತ್ತಾದ್ರೆ ಅವಳ ಜೀವನನೇ ಸರ್ವನಾಶ ಆಗ್ಬಿಡುತ್ತೆ, ಅವಳು ಮನೆ ಬಿಟ್ಟೆ ಹೋಗ್ಬಿಡ್ತಾಳೆ, ಯಾವುದೇ ಕಾರಣಕ್ಕೂ ಅದು ಆಗ್ಬಾರ್ದು ಅಂತ ಅನ್ಕೊಂಡಿದ್ದೆ. ಮಲಗಿರೋ ಟೈಮಲ್ಲಿ ಸುಂದ್ರಿನ ಎಬ್ಸಿ ಏನೋ ಅವಾಂತರ ಮಾಡೋಕೆ ಸಿದ್ಧವಾಗ್ತಿದ್ದಾಳೆ. ಈ ಕಡೆ ಏನ್ ಮಾಡ್ತಿದ್ಯಾ ಅಂದಾಗ ಡ್ಯಾನ್ಸ್ ಧಮಾಕ ಮಾಡೋದ್ರ ಜೊತೆಗೆ ಶ್ರೇಷ್ಠನ ಹುಚ್ಚಿಡ್ಸೋ ಧಮಾಕ ಆಗ್ತದೆ ಅಂತ ಹೇಳ್ತಿದ್ದಾಳೆ ಪೂಜಾ. ನಂತರ ಈ ಕಡೆ ತಾಂಡವಂತೂ ಹೇಗಾದ್ರೂ ಮಾಡಿ ತಗೋಬೇಕು ಅನ್ಕೋತಾರೆ. ಅಷ್ಟ್ರಲ್ಲಿ ಅತ್ತೆ ಬರ್ತಿದ್ದಾಗೆ, ನನ್ಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತಿದ್ಯಲ್ಲ, ನೀವ್ ಯಾಕೆ ಡಬಲ್ ಗೇಮ್ ಮಾಡ್ತಿದ್ದೀರಾ ಅನ್ಸುತ್ತೆ, ಇಷ್ಟು ದಿನ ನನ್ನ ಜೊತೆ ಇಲ್ದೇ ಇರೋರು ನನ್ನ ಜೊತೆ ಬಂದಿದ್ರಲ್ಲ ಅಂದಾಗ ಏನ್ ಮಾತಾಡ್ತಿದ್ರ, ನಿಮ್ ನಂಬಿಕೆ ಗಳಿಸೋಕೆ ಏನ್ ಮಾಡ್ಬೇಕು ಅಂದಾಗ ಭಾಗ್ಯ ಬ್ಯಾಗ್ ತಂದ್ಕೊಡ್ಬೇಕು ಅಂತ ಹೇಳ್ತಾರೆ. ಆ ಭಾಗ್ಯ ಭಾಗ್ಯ ಗುಂಡಣ್ಣ ಹೇಳಿದ್ರೆ ತಂದ್ಕೊಡ್ತಿದ್ದ, ಅಂತದ್ರಲ್ಲಿ ಏನಿದೆ ಅದ್ರಲ್ಲಿ ಅಂದಾಗ ನಿಮ್ಮ ಮಗಳು ಜೀವನನೇ ಇದೆ ಅನ್ಕೊಳ್ಳಿ ಅಂತ ಹೇಳ್ತಾರೆ. ಸರಿ ಅಂತ ಅನ್ಕೊಂಡಿದ್ದೆ. ಬ್ಯಾಗನ್ನು ತಗೊಂಡ್ ಬರೋಕ್ ಹೋಗ್ತಾರೆ. ಆದ್ರೂ ಕೂಡ ಇವನ್ ಮೇಲೆ ನಂಬಿಕೆ ಇಡೋದು ಕಷ್ಟನೇ, ಏನಕ್ಕಿರ್ಬೋದು, ಏನಾದ್ರೂ ನನ್ನ ಮಗಳು ದುಡ್ಡಿಟ್ಟಿರೋದನ್ನ ಎಗ್ಗಿಸಿ ಕಷ್ಟ ಕೊಡೋಕ ಅಂತ ಅನ್ಕೊಂಡು ಬ್ಯಾಗನ್ನ ಓಪನ್ ಮಾಡಿ ನೋಡೋಕ್ ಹೋದ ತಕ್ಷಣ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದಿದೆ, ಬ್ಯಾಗ್ ಕಿತ್ಕೋತಾಳೆ. ಏನಿದೆ ಅಂತದ್ದು ತೋರ್ಸು ತೋರ್ಸು ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ತುಂಬಾನೇ ಹೆಚ್ಕೊಂಡ್ಬಿಟ್ಟಿದೆ, ಏನ್ ಮಾಡ್ತಿದ್ಯಾ, ಬೆಳಿಗ್ಗೆ ಹೋಗಿ ಸಂಜೆ ಬರ್ತೀಯಲ್ಲ, ಅಂಥದ್ದೇನಿದೆ ನಿನ್ಗೆ, ಏನ್ ಮಾಡ್ತಿದ್ಯಾ, ಎಲ್ಲ ನಿಮ್ಮ ಅತ್ತೆಯಿಂದಾನೇ ಹೆಚ್ಕೊಂಡಿರೋದು ನೀನು ಅಂತಿದ್ರೆ ದಯವಿಟ್ಟು ಅಮ್ಮ ನನ್ಗೇನಾದ್ರೂ ಹೇಳು, ಆದ್ರೆ ನಮ್ಮ ಅತ್ತೆಗೆ ಯಾವುದೇ ಕಾರಣಕ್ಕೂ ಅನ್ಬೇಡ ಅಂತ ಹೇಳ್ತಿದ್ರೆ ನಾನು ನಿಜನೇ ಹೇಳ್ತಿರೋದು, ನಿನ್ ಗಂಡನ ಹತ್ರ ಕ್ಷಮೆ ಕೇಳು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವ್ರು ಬರ್ತಾರೆ. ನಾಯಿ ಬಾಲ ಯಾವತ್ತಿದ್ರು ಡೊಂಕೆ, ಅವ್ನ ಬಾಲ ಯಾವತ್ತೂ ಕೂಡ ಡೊಂಕಾಗಲ್ಲ ಅಂತ, ಡೊಂಕು ಸರಿಯಾಗಲ್ಲ ಅಂತ ನಿಮ್ಮಮ್ಮಂಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನೆತ್ತಿ ಮೇಲೆ ಕಣ್ಣಿಟ್ಕೊಂಡು ಓಡಾಡ್ತಿರೋ ಅವನಿಗೆ ಬುದ್ಧಿಯಲ್ಲಿ ಅರ್ಥ ಆಗತ್ತೆ.
ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಅಮ್ಮನ ಹತ್ರ ಉತ್ತರ ಕೊಟ್ರೆ ಸರಿ ಇರಲ್ಲ ಅಂತ ಅಲ್ಲಿಂದ ಹೋಗೇ ಬಿಡ್ತಾರೆ. ನಂತರ ಕುಸುಮ ಅವ್ರು ಕೂಡ ಭಾಗ್ಯನ ಏನ್ ಇಟ್ಟಿದ್ಯಾ ಅದ್ರಲ್ಲಿ ಅಂತ ಕೇಳ್ತಾರೆ. ಆದ್ರೆ ಇಲ್ಲಿ ಏನೂ ಇಟ್ಟಿಲ್ಲ ಅತ್ತೆ, ಕಾಲ್ಗೆ ಏನಾಯ್ತು ಅಂತ ಹೇಳಿ ಮಸಾಜ್ ಮಾಡ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಈ ಕಡೆ ಮಸಾಜ್ ಮಾಡ್ತಿದ್ದಾರೆ. ಏಕೆಗಾಯ್ತು ಅಂದಾಗ ವಾಕಿಂಗ್ ಹೋಗಿದ್ಲು ನಿಮ್ಮ ಅತ್ತೆ ಅವ್ರ ಫ್ರೆಂಡ್ಸ್ ಜೊತೆ ಅಂತ ಹೇಳ್ತಾರೆ. ನಾಳೆ ಕೂಡ ಹೋಗ್ಬೇಕು ಅಂದಾಗ ಏನಿದು ನಾಳೆನಾ ಅಂದಾಗ ಹೌದು ನಾಳೆನೂ ಹೋಗ್ಬೇಕಾಗಿದೆ ಅಂತ ಕುಸುಮ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯ ಅಯ್ಯೋ ಅತ್ತೆ ಜೊತೆ ನಾನು ಕೂಡ ಹೋಗ್ಬೋದಿತ್ತು, ಆದ್ರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ ಅನ್ಕೋತಾ ಇದ್ರೆ ಈ ಕಡೆ ಅತ್ತೆ ನಿಮ್ ಕಾಲು ನೋವಾಗತ್ತೆ ಅಂತ ಹೇಳಿದಾಗ ನೀನು ನನಗೆ ಪ್ರಶ್ನೆ ಮಾಡುವಷ್ಟು ಎತ್ತರಕ್ಕೆ ಬೆಳೆದಿದ್ಯಾ, ಇನ್ನೂ ಕೂಡ ನೀನು ಆ ಸ್ಥಾನಕ್ಕೆ ಬಂದಿಲ್ಲ, ನನ್ನೇನು ಕಂಡೀಷನ್ ಹಾಕಿ ಇರಬೇಕು ಅನ್ನೋದು ನೀನು ಅಂತ ಕುಸುಮ ಅವ್ರು ರೇಗ್ತಾರೆ. ನಂತರ ಮನಸ್ಸಲ್ಲೇ ಮಗಳೇ ನಂಗೆ ಅರ್ಥ ಆಗತ್ತೆ, ನಿಂದು ಕಾಳಜಿ ಅಂತ ಆದ್ರೆ ಏನು ಮಾಡೋದು, ಈ ಮನೆ ನಡೆಸ್ಬೇಕಲ್ವಾ, ಅದಕ್ಕೆ ದುಡ್ಡು ಬೇಕಲ್ವಾ, ಅದಕ್ಕೆ ನಾನು ಈ ಕೆಲಸ ಮಾಡಲೇಬೇಕಾಗತ್ತೆ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ಇಬ್ಬರ ಕಾಳಜಿ ಇಬ್ಬರ ಮೇಲೂ ಕೂಡ ತುಂಬಾನೇ ಇದೆ, ಆದ್ರೆ ಇಬ್ರು ಕೂಡ ವ್ಯಕ್ತಪಡಿಸದೆ ಅವರ ಸತ್ಯನ ಹೇಳ್ದೆ ಮುಚ್ಚಿಡ್ತಿದ್ದಾರೆ. ಈ ಕಡೆ ಭಾಗ್ಯ ಹೇಳೋಣ ಅನ್ಕೊಂಡ್ರು ಕೂಡ ಅತ್ತೆ ಅವತ್ತು ನೀನು ಈ ಬಟ್ಟೆ ಎಲ್ಲ ಹೊಲ್ದು ನಮ್ ಸಾಕ್ಬೇಕಾಗಿಲ್ಲ ಅಂತ ಹೇಳಿದ ಮಾತುಗಳು ನೆನಪಾಗತ್ತೆ. ಹಾಗಾಗಿ ಆಕೆ ಕೂಡ ಮುಚ್ಚಿಟ್ಟಿದ್ದಾರೆ. ಈ ಕಡೆ ಕುಸುಮ ಅವ್ರು ಕೂಡ ಸತ್ಯನ ಮುಚ್ಚಿಟ್ಟಿದ್ರೆ ಈ ಕಡೆ ತಾಂಡವ್ಗೆ ಆ ಇನ್ವಿಟೇಷನ್ ಕಾರ್ಡ್ ಹೇಗೆ ತಗೊಳ್ಳೋದು ಅನ್ನೋದೇ ಚಿಂತೆ ಆಗಿದೆ. ಎಲ್ಲ ಕೂಡ ಊಟ ಮಾಡಿ ಮಲ್ಕೊಂಡಿದ್ದಾಗ ಈ ಕಡೆ ಕತ್ತಲಲ್ಲಿ ಬಂದು ಹೇಗಾದ್ರೂ ಎಗ್ರಿಸೋಣ ಅಂತ ಅನ್ಕೊಂಡಿದ್ದೆ, ಬರ್ತಾನೆ. ಈ ಕಡೆ ವಾರ್ಡ್ರೋಬ್ ಓಪನ್ ಮಾಡ್ತಿದ್ರೆ ಆ ಕತ್ಲಲ್ಲಿ ಬೆಡ್ಶೀಟ್ ಹಾಕೊಂಡು ಗುಂಡಣ್ಣ ಗೇಮ್ ಆಡ್ತಿರ್ತಾನೆ. ನೋಡಿದ ತಕ್ಷಣ ಕಳ್ಳ ಕಳ್ಳ ಅಂತ ಚೀರ್ಕೊಂಡ್ಬಿಡ್ತಾನೆ. ತಕ್ಷಣ ಅಲ್ಲೇ ಅವಸ್ಕೊಂಡ್ಬಿಡ್ತಾನೆ ತಾಂಡವ್. ತಕ್ಷಣ ಎಚ್ಚರ ಆದಂತಹ ಭಾಗ್ಯ ಹಾಗೆ ನೋಡ್ತಿದ್ದಾಳೆ, ಹಾಗಿದ್ರೆ ಕಳ್ಳ ತಾಂಡವ್ ಕೈಗೆ ಸಿಕ್ಕಿಬಿದ್ನ. ಇಲ್ಲಿ ಇನ್ವಿಟೇಷನ್ ಕಾರ್ಡ್ನ ಕದಿಯೋಕ್ ಹೋಗಿದ್ದ ತಾಂಡವ್ ಇನ್ವಿಟೇಷನ್ ಕಾರ್ಡ್ ಬಟಾ ಬೈಲ್ ಹಾಗೆ ಹೋಯ್ತಾ, ತಾಂಡವ್ನ ಕಳ್ಳ ಮುಖವಾಡ ರಿಲೀಸ್ ಆಯ್ತಾ ಎಲ್ಲರೂ ಮುಂದೆ ಕಾದು ನೋಡ್ಬೇಕಾಗಿದೆ. ಆದ್ರೆ ಇಲ್ಲಿ ತಾಂಡವ್ನ ವರ್ತನೆ ಅನುಮಾನಕ್ಕೆ ಎಡೆ ಮಾಡಿ ಕೊಡ್ತದೆ. ಹಾಗಿದ್ರೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದು.